ಒಂದಂತೂ ಸತ್ಯ, ಇವತ್ತಿನ ಬಿಗ್ ಬಾಸ್ ಏನಾದರೂ ನೋಡಿದರೆ ಆ್ಯಕ್ಚುಲಿ ಪ್ರತಾಪು ಮತ್ತು ವಿನಯ್ಗೋಸ್ಕರನೇ ಈ ಒಂದು ಇವತ್ತಿನ ಬಿಗ್ ಬಾಸ್ ನಡೀತೇನೋ ಅಂತ ನಮಗೆ ಅನ್ನಿಸ್ತಾ ಇತ್ತು ಸ್ವಾಮಿ. ನೀವು ನೋಡಿರ್ಬೋದು, ಕಾರ್ಡನ್ನು ಕೊಡಿ, ಯಾರ್ಯಾರಿಗೆ ಯಾವ್ಯಾವ ಕಾರ್ಡನ್ನು ಕೊಡ್ತೀರಾ ನೀವು ಕೊಡಿ ಅಂದಾಗ, ಅಮಾಯಕ ಕಾರ್ಡನ್ನು ಯಾರು ಕೊಡ್ತೀರಾ ಅಂತ ಅಂದಾಗ ನಿಮ್ಗೆ ನೋಡಿರ್ಬೋದು, vinay ಡ್ರೋನ್ ಪ್ರತಾಪ್ಗೆ ಕೊಡ್ತಾನೆ, ಅಮಾಯಕನ್ ಥರ ನಟಿಸ್ತಾ ಇದ್ದಾನೆ ಹಾಗೆ ಹೀಗೆ ಅಂತ ಅವನು ಕೊಡ್ತಾನೆ. ಎಸ್, ಅಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವ್ರು ಹೇಳ್ತಕ್ಕಂಥದ್ದು, ನಾನು ನಟಿಸ್ತಾ ಇಲ್ಲ ಅಣ್ಣ, ನಾನು ಇರೋದೇ ಹೀಗೆ ಅಂತ ಅನ್ನೋ ಒಂದು ಅಭಿಪ್ರಾಯವನ್ನು ಡ್ರೋನ್ ಪ್ರತಾಪ್ ವ್ಯಕ್ತಪಡಿಸ್ತಾನೆ. ಎಸ್, ಮತ್ತು ಡಬಲ್ ಸ್ಟ್ಯಾಂಡರ್ಡ್ ಯಾರು ಅಂತಂದರೆ ಅದನ್ನು ಕೂಡ ಡ್ರೋನ್ ಪ್ರತಾಪಿಗೆ ಕೊಡ್ತಾನೆ, ಡ್ರೋನ್ ಪ್ರತಾಪು ವಿನಯ್ಗೆ ಕೊಡ್ತಾನೆ. ಆಲ್ಮೋಸ್ಟು ಇವತ್ತು ಅರ್ಚಾಟ ಕಿರ್ಚಾಟ ಇವತ್ತು ನೋಡ್ತಾ ಇದ್ರೆ ಆ್ಯಕ್ಚುಲಿ ನಮ್ಮ vinay ಅವರು ಡ್ರೋನ್ ಪ್ರತಾಪ್ ಅವ್ರಿಗೆ ಹೊಡೆಯೋದೊಂದೇ ಬಾಕಿ ಇತ್ತು. ಆ ಮಟ್ಟಿಗೆ ರೈಸ್ ಆಗಿಬಿಟ್ರು ಯಾರು? ನಮ್ಮ vinay ಅವರು. ಅಗ್ರೆಸಿವ್ ಅಗ್ರೆಸಿವ್ ಅಂತಿದ್ರಲ್ಲ, ಇಷ್ಟು ದಿನ ಅವರು ಶಾಂತವಾಗಿಬಿಟ್ಟಿದ್ರು ಅಂತಿದ್ರಲ್ಲ, ಆ್ಯಕ್ಚುಲಿ ಇವತ್ತು ಅವರ ಅಗ್ರೆಸಿವ್ ಏನು, ಅವರಲ್ಲಿ ಬರ್ತಕ್ಕಂಥ ಪದಗಳೇನು ಎಲ್ಲವೂ ಕೂಡ ಇವತ್ತು ನಾವು ನೋಡ್ಬೋದಾಗಿತ್ತು. ಡ್ರೋನ್ ಪ್ರತಾಪನ್ನು ಆ್ಯಕ್ಚುಲಿ vinay ಎಲ್ಲಿ ಮೈಂಡಲ್ಲಿ ಯಾವ ಒಂದು ಸ್ಥಳದಲ್ಲಿ ಇಟ್ಟಿದ್ದಾನೆ ಅಂತ ಅಂದರೆ, ಅವನೊಬ್ಬ ಚೀಫ್ ಕಾಂಟ್ರವರ್ಸಿ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದಾನೆ, ಅವನು ಸರಿಲ್ಲ, ಅವನು ಫೇಕು, ಇದೇ ಅವ್ರ ಮೈಂಡು ತುಂಬ ತುಂಬ ತುಂಬ್ಕೊಬಿಟ್ಟಿದ್ದಾರೆ ನಮ್ಮ vinay ಅವರು. ಇವತ್ತು ಅವರ ಮಾತುಗಳಲ್ಲಿ ನಾವು ಕಾಣ್ಬೋದಾಗಿತ್ತು. ಏನೋ ಏನೋ ಮಾಡ್ತೀಯಾ, ದುರಂಕಾರಿನೇ ಕಣೋ, ಏನೋ ಮಾಡ್ತೀಯಾ, ಏನೋ ಮಾಡ್ಕತ್ತೀಯಾ, ಯಪ್ಪ ಯಾವ ರೀತಿಯ ಮಾತುಗಳು ಆ vinay ಅವರ ಮಾತುಗಳು. ಆ್ಯಕ್ಚುಲಿ ಏನೋ ಎಲ್ಲ ರೀತಿ ಎಂತೆಂಥ ಒಂದಷ್ಟು ಅಸಭ್ಯ ಪದಗಳನ್ನು ಕೂಡ ಯೂಸ್ ಮಾಡಿಬಿಟ್ರು ಯಾರು? ನಮ್ಮ vinay ಅವರು. ನಮ್ಮ ಅದಕ್ಕೆ ತುಂಬ ಶಾಂತವಾಗಿ ಹೇಳ್ತಾ ಇದ್ದದ್ದು, ಅಣ್ಣ ನೀವು ಪದಗಳನ್ನು ಏನು ಹೇಳ್ತಾ ಇದ್ದೀರೋ ಅದನ್ನು ಕಂಟ್ರೋಲ್ ಇಟ್ಕೋಬೇಕಣ್ಣ ನೀವು ಅಂತ. ಅವನು ಆ್ಯಕ್ಚುಲಿ ಪದಗಳ ಮೇಲೆ ಯಾವ ರೀತಿಯ ಕಂಟ್ರೋಲ್ ಇಟ್ಕೊಂಡಿದ್ದಾನೆ ಡ್ರೋನ್ ಪ್ರತಾಪ್ ಅಂದರೆ ನಿಜವಾಗ್ಲೂ ಅವನು ಇಟ್ಕೊಂಡು vinay ಕೂಡ ಹೇಳ್ತಾ ಇದ್ದಾನೆ. vinay ಫುಲ್ಲು ರೈಸ್ ಆಗಿಬಿಟ್ಟಿದ್ದಾನೆ, ನೀವು ಮಾತಾಡ್ತಾ ಇರೋದು ಸರಿಯಿಲ್ಲ, ಕೆಟ್ಟ ಕೆಟ್ಟ ಪದಗಳನ್ನ ಯೂಸ್ ಮಾಡ್ತಾ ಇದ್ದೀರಾ ವಿನಯಣ್ಣ, ಅಣ್ಣ ಅಣ್ಣ ಅಂತಲೇ ಮಾತಾಡ್ತಾನೆ vinay ಹೊಡೆಯುವಂಥ ಸಂದರ್ಭ ಬಂದ್ರೂ ಕೂಡ. ನಿಜವಾಗ್ಲೂ ಇವತ್ತಿನ ಬಿಗ್ ಬಾಸ್ ನೋಡಿದ್ರಂತೂ ನಿಜವಾಗ್ಲೂ ಎಲ್ರಿಗೂ ಕೂಡ ಯಪ್ಪ, ನಿಜವಾಗ್ಲೂ ವಿನಯಲ್ಲಿ ಡ್ರೋನ್ ಪ್ರತಾಪ್ ಬಗ್ಗೆ ಯಾವ ಮಟ್ಟಿಗೆ ಕೆಟ್ಟದಾಗಿ ತಿಳ್ಕೊಂಡಿದ್ದಾನೆ ಅನ್ನೋದು ಓಪನ್ ಅಪ್ ಆಗಿಬಿಡ್ತು, ಫುಲ್ ಓಪನ್ ಅಪ್ ಆಗಿಬಿಡ್ತು, ಫುಲ್ ವಾಂತಿ ಮಾಡಿಬಿಟ್ಟ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇದರ ಪರಿಣಾಮ ಮುಂದೆ ಏನಾಗುತ್ತೆ ಏನೋ ಗೊತ್ತಿಲ್ಲ, ನೋಡೋಣ, ಕಾಯ್ದು ನೋಡೋಣ.